ನಾನು ನಮ್ಮ ಮಮ್ಮಿನ ಫ್ರೆಂಡು ಇದನ್ನ ರೆಕಮೆಂಡ್ ಮಾಡಿದ್ರು, ಇಲ್ಲಿಗೆ ಹೋದರೆ ಏನೋ ಪ್ರಾಬ್ಲಮ್ ಏನೋ ಪ್ರಾಬ್ಲಮ್ ಇದ್ದರೂ ಸಾಲ್ವ್ ಆಗುತ್ತೆ ಅಂತ.
ದೀಪ ದುರ್ಗಾ ಸ್ಥಳಕ್ಕೆ ಹೋಗು.
ಬಟ್ ನಾನು ಇವ್ರದ್ದೆಲ್ಲ ಅವಾಗ ಸರ್ಚ್ ಮಾಡಿದೆ ಯೂಟ್ಯೂಬ್ನಲ್ಲಿ, ಫೇಸ್ಬುಕ್ನಲ್ಲೆಲ್ಲ. ಅವಾಗ ನನಗೆ ಲೈಟಾಗಿ ಹಾಗೆ ಸುಮ್ಮನೆ ಇವರು ದುಡ್ಡು ಮಾಡೋಕೆ ಹಿಂಗೆ ಮಾಡ್ತಿರ್ಬೋದೇನೋ ಅಂತ ಅಂದ್ಕೊಂಡೆ. ಇಷ್ಟೇ ಅಂದ್ಕೊಂಡಿದ್ದು, ಬೇರೆ ಏನೂ ಅಂದ್ಕೊಂಡಿಲ್ಲ. ಅಂದ್ಕೊಂಡು ಒಂದೇ ಒಂದು ನಿಮಿಷದಲ್ಲಿ ಎರಡು ಸರಿ ಜಾರಿ ಬಿದ್ದೆ ನಾನು. ಅವಾಗ ಫುಲ್ ಕೈಯೆಲ್ಲ ಊದ್ಕೊಂಡ್ಬಿಟ್ಟಿತ್ತು. ಮತ್ತೆ ಬಂದು ದೇವ್ರ ಹತ್ರ ಕ್ಷಮೆ ಕೇಳಿ, ಗುರುಗಳಿಗೆ ಬಂದು ಸಾರಿ ಕೇಳ್ತೀನಿ ಅವ್ರ ಪಾದ ಮುಟ್ಟಿ ಅಂತ ಬೇಡ್ಕೊಂಡ ಮೇಲೇ ನನ್ನ ಕೈ ನೋವು ಕಡಿಮೆ ಆಗಿದ್ದು.
ಅಲ್ಲಿಂದ ಸುರ್ ಬರಾಕ.
ಅಲ್ಲಿಂದ ಮತ್ತೆ ಇಲ್ಲಿ ಬಂದಮೇಲೆ ತುಂಬ ಇಂಪ್ರೂವ್ ಆಗ್ತಾ ಇದೆ, ಎಲ್ಲ ಕೆಲಸನೂ ಸಕ್ಸಸ್ ಆಗ್ತಾ ಇದೆ.